ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತೆ ಅಂತ ಈ jumka ಮತ್ತೆ ರೀಸ್ಟಾಕ್ ಮಾಡಿದ್ದೀನಿ. ತುಂಬ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಸಖತ್ತಾಗಿ ಬಂದಿರುವಂಥದ್ದು. ನಕ್ಷಿ ಡಿಸೈನ್ಲಿ long haram ನ ತುಂಬ ಜನ ಕೇಳ್ತಾ ಇದ್ರಿ. ಮಿಂಟ್ ಗ್ರೀನಲ್ಲಿ ಇವಾಗ ಬಂದಿದೆ. ಮಲ್ಟಿ ಕಲರಲ್ಲಿ ನಿಮ್ಗೇನಾದ್ರು ಲಾಂಗ್ ಬ್ರೈಡಲ್ ಸೆಟ್ನ ಹುಡುಕ್ತಾ ಇದ್ರೆ ಇದು ಸಖತ್ತಾಗಿ ಬಂದಿದೆ. ಬಾಲ್ ಚೈನ್ ಸೆಟ್ ನೋಡಿ ನಿಮ್ಗೇನೋ ಬೋರ್ ಆಗಿದೆ. ಇದು ಹೊಸ ಪ್ಯಾಟರ್ನ್ ತರಿಸಿರುವಂತಹ ಒಂದು ಸೆಟ್, ಕಾಯಿನ್ ಟೈಪಲ್ಲಿ ಬಂದಿದೆ. ಸಖತ್ ಪ್ರೀಮಿಯಂ ಕ್ವಾಲಿಟಿ ಇದಾಗಿದೆ.
Hello, welcome back to my YouTube channel Adya Jewellery Vlog. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ಒಂದಷ್ಟು ಕಾಂಬೋ ಸೆಟ್ಗಳು ಹಾಗೆ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ಇದೆ ಮೊದಲನೇ ಬಾರಿ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. Guys, I am really sorry. ಏನಪ್ಪಾ ಅಂತಂದ್ರೆ ತುಂಬಾ ಜನಕ್ಕೆ ಇತ್ತೀಚೆಗೆ ಬರ್ತಿರೋಂತಹ ಕಲೆಕ್ಷನ್ಸ್ಗೆ ನಾನು ಸ್ಟಾಕ್ ಇಲ್ಲ ಇಲ್ಲ ಅಂತಾನೆ ಹೇಳ್ತೇನೆ. Because ನಾನು ಆದಷ್ಟು ಸ್ಟಾಕ್ನ ತರ್ಸ್ಕೊಂಡಿರ್ತೀನಿ, ಮತ್ತೆ ನಾನು ರೀ ಬುಕ್ ಮಾಡೋಷ್ಟು ಅದು ವೆಂಡರ್ ಸೈಡು ಸೋಲ್ಡ್ ಔಟ್ ಆಗೋಗ್ಬಿಟ್ಟಿರುತ್ತೆ. ಸೊ ಅವಾಗ ನನಗೆ ಮತ್ತೆ ಬುಕ್ ಮಾಡ್ಕೊಳ್ಳೋಕೆ ಟೈಮ್ ಆಗೋದಿಲ್ಲ. I'm very sorry. ಹಾಗಾಗಿ ನಾನು ಆದಷ್ಟು ಹೊಸ ಹೊಸ ಕಲೆಕ್ಷನ್ಸ್ನ day by day, day by day ನಾನು ಸ್ಟಾಕ್ ತರಿಸ್ತಾನೆ ಇದ್ದೀನಿ. ಸೊ ಈ ಥರ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಸೊ ಜಾಸ್ತಿ ಕಲೆಕ್ಷನ್ಸ್ಗೋಸ್ಕರ ನನ್ನ Adya jewellery Instagram ಪೇಜ್ನ ಫಾಲೋ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ನಿಮ್ಗೆ ಯಾರಾದರೂ ಡೈರೆಕ್ಟ್ ಆಗಿ ಶಾಪ್ಗೆ ವಿಸಿಟ್ ಮಾಡಿ ನೀವು ಪರ್ಚೇಸ್ನ ಮಾಡಬೇಕು ಅಂತಂದ್ರೆ ನನ್ನ ಶಾಪ್ ಮಾದನಾಯಕನಹಳ್ಳಿ ಬ್ಯಾಂಗ್ಳೂರಲ್ಲಿದೆ. ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರ್ 258, ಮೆಟ್ರೋಲ್ ಬರ್ತೀರಾ ಅಂದರೆ ಇವಾಗ ಮಾಧವಾರ ತನಕ ಮೆಟ್ರೋ ಇದೆ. ಸೊ ನೀವು ಅಲ್ಲಿಂದ ಬರ್ಬೋದು. ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ.
ಗೋಲ್ಡ್ ಪಾಲಿಶಲ್ಲಿ ನಾನ್ ಐಡಲ್ ನೀವು ಕಾಂಬೋ ಸೆಟ್ ನಕ್ಷಿ ಡಿಸೈನ್ ಹುಡುಕ್ತಾ ಇದ್ದಾರೆ. This beautiful ಆಗಿರುವಂಥ ಸೆಟ್ಟು ತುಂಬಾ ಚೆನ್ನಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ನಾನ್ ಐಡಲ್ ಬರುತ್ತೆ. ತುಂಬ ಜನ ಲಕ್ಷ್ಮಿ ಇಲ್ಲೇ ಇರ್ತಾರೆ ಅಥವಾ ಐಡಲ್ ಇಲ್ಲದೆ ಇರ್ತಾರೆ, ನಮಗೆ ಇದ್ರೆ ತೋರಿಸಿ ಅಥವಾ ಯುನೀಕ್ ಪ್ಯಾಟರ್ನ್ಸಲ್ಲಿ ತೋರಿಸಿ ಅಂತ ಕೇಳ್ತಿರ್ತೀರಲ್ವ? ಸೊ ಅವರಿಬ್ಬರು ಕೂಡ ಇದನ್ನ ನೀವು ಚೆಕ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಲೈಕ್ ಇದು ಗೋಲ್ಡ್ ಪಾಲಿಶ್ ಇರೋದ್ರಿಂದ ರಿಯಲ್ ಗೋಲ್ಡ್ ಟೈಪಲ್ಲೇ ಇದು ನಿಮಗೆ ಕಾಣಿಸುತ್ತೆ. ಹಾಗೆ ಇಲ್ಲಿ ಲಾಸ್ಟಲ್ಲಿ ಪಿಂಕ್, ಗೋಲ್ಡ್, ಗ್ರೀನ್ ಮೂರು ಮಿಕ್ಸಲ್ಲಿ ಬೀಡ್ಸ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನಕ್ಷಿ ಡಿಸೈನ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಇದರಲ್ಲಿ ನಿಮಗೆ ಸಿಗುತ್ತೆ. ಅಂಡ್ this beautiful ಆಗಿರುವಂಥ ಈ ಒಂದು ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ₹1100, ₹1100, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಕ್ವಾಲಿಟಿ ವೈಸ್ ಒಂದು ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಈ ಕಾಸ್ಟಲ್ಲಿ ಇದು ವರ್ತ್ ಅಂತಲೇ ಹೇಳ್ಬೋದು. ₹1100 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಗ್ರೀನ್ ಬೀಡ್ಸಲ್ಲಿ long ಹಾರಮ್ಗಳು ಆಲ್ವೇಸ್ ಈಗ ತುಂಬಾ ಟ್ರೆಂಡಿಂಗಲ್ಲಿದ್ದಾವೆ. ಅದೇ ಥರ ಇವಾಗ ಕಾಂಬೋಗಳಲ್ಲೂ ಕೂಡ ಗ್ರೀನ್ ಬೀಡ್ಸ್ನ ಆ್ಯಡ್ ಮಾಡಿ ಕೊಡ್ತಾ ಇದ್ದಾರೆ. ನೀವು ಇಲ್ಲಿ ನೋಡ್ತಿದ್ರಲ್ಲ, ಬೋಟ್ ಲಕ್ಷ್ಮಿ ಸೆಟ್, ಇದು always ever green trending set ಅಂತಲೇ ಹೇಳ್ಬೋದು. ಇದು ಎಷ್ಟು ಸಲ ತರಿಸಿದ್ರು ಕೂಡ ಸೋಲ್ಡ್ ಔಟ್ ಆಗ್ತಾನೆ ಇರುತ್ತೆ. ಮತ್ತು ನಾನು ರೀಸ್ಟಾಕ್ ಮಾಡಿಸ್ತಾನೆ ಇರ್ತೇನೆ. ಅದರಲ್ಲಿ ಈಗ ಹೊಸ ಟಚ್ ಅಂತ ಹೇಳ್ಬಿಟ್ಟು ಗ್ರೀನ್ ಬೀಡ್ಸ್ನ ಆ್ಯಡ್ ಮಾಡಿ ಕೊಟ್ಟಿರುವಂಥದ್ದು. ಆ್ಯಂಡ್ ಜುಮ್ಕದಲ್ಲೂ ಕೂಡ ಅಷ್ಟೇ ಗ್ರೀನ್ ಮತ್ತು ವೈಟ್ ಬೀಡ್ಸ್ನ ಇವರು ಆ್ಯಡ್ ಮಾಡಿದ್ದಾರೆ. ಆ್ಯಂಡ್ this beautiful ಆಗಿರುವಂತಹ ಈ ಒಂದು ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹899, ₹899 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಈಗ ನಮಗೆ ಗ್ರೀನ್ ಬೀಡ್ಸ್ ಬೇಡ, ಗೋಲ್ಡ್ ಬೀಡ್ಸಲ್ಲಿ ಕೊಡಿ ಅಂದರೆ ಅದ್ರ ಪ್ರೈಸ್ ಬಂದ್ಬಿಟ್ಟು ₹850 ಆಗುತ್ತೆ.
ನನ್ನ ಮುಂಚೆಯಿಂದ ಯಾರೆಲ್ಲ ಫಾಲೋ ಮಾಡ್ತಾ ಇದ್ರೆ ಅವ್ರಿಗೆ ಈ ಸೆಟ್ ಖಂಡಿತವಾಗೂ ಪರಿಚಯ ಇದ್ದೇ ಇರುತ್ತೆ, because ಇದು ಅಷ್ಟು ಟ್ರೆಂಡಿಂಗ್ ಸೆಟ್ ಅಂತ ಹೇಳ್ಬೋದು. ಈ ಸೆಟ್ ಪ್ರೈಸು ₹899 ಆಗುತ್ತೆ. ನೆಕ್ಸ್ಟ್ this beautiful ಆಗಿರುವಂತಹ ಮಲ್ಟಿ ಕಲರಲ್ಲಿ ನಿಮಗೆ ಡಿಸೈನು, ಪ್ಯಾಟರ್ನು, ಪಿಕಾಕ್ ಡಿಸೈನಲ್ಲಿ ಲೇಯರು ತುಂಬಾ ಚೆನ್ನಾಗಿದೆ. ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ ಇದಂತೂ. ಆ್ಯಂಡ್ jumka ನೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಲಕ್ಷ್ಮೀ jumka ಜೊತೆಗೆ ಡಾರ್ಕ್ ಗ್ರೀನ್ ಮತ್ತು ಪಿಂಕಲ್ಲಿ ನಿಮಗೆ ಈ ಥರ ಒಂದು ಬ್ಯೂಟಿಫುಲ್ ಆಗಿರುವಂಥ ಪ್ಯಾಟರ್ನಲ್ಲಿ ಕೊಟ್ಟಿದ್ದಾರೆ. ಕಾಂಬೋ ಸೆಟ್ಟು ಪಿಕಾಕ್ ಡಿಸೈನಲ್ಲಿ ಮಲ್ಟಿ ಕಲರ್ ಇರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಎಸ್, ಇದು ಕೂಡ ನಿಮಗೆ ಗೋಲ್ಡ್ ಆ್ಯಂಟಿಕ್ ಪಾಲಿಷಲ್ಲಿ ಮಿಕ್ಸಲ್ಲಿ ಬರುವಂಥದ್ದು. ಇದು ತುಂಬಾ ಒಂದು ಯುನೀಕ್ ಪ್ಯಾಟ್ರನ್ ಅಂತಲೇ ಹೇಳ್ಬೋದು, because ಇದು ಅಷ್ಟು ಲುಕ್ ವೈಸ್ ಚೆನ್ನಾಗಿದೆ ಇದಂತೂ. ಆ್ಯಂಡ್ ಈ ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1100 ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಈ ಒಂದು ಕಾಂಬೋ ಸೆಟ್ಟು 3D ಲಕ್ಷ್ಮಿಯಲ್ಲಿ ಬರುತ್ತೆ. ತುಂಬ ಚೆನ್ನಾಗಿದೆ ಪೆಂಡೆಂಟ್ ವೈಸ್ ಅಂತೂ. ಇದು ಫಿನಿಶಿಂಗ್ ನೀವು ನೋಡ್ತಾ ಇರ್ಬೋದು, ಎಷ್ಟು ಸಖತ್ತಾಗಿ ಬಂದಿದೆ ಗೊತ್ತಾ? ಫಿನಿಶಿಂಗ್ ಅಂತೂ ಸೂಪರಾಗಿ ಬಂದಿದೆ. ಆ್ಯಂಡ್ jumka ನೂ ಅಷ್ಟೇ, ನಾರ್ಮಲ್ ಜುಮ್ಕಾಗಿನ ಸ್ವಲ್ಪ ಡಿಫ್ರೆಂಟಾಗೇ ಬಂದಿದೆ. ಆ್ಯಂಡ್ ಲೇಯರ್ಲಿ ತುಂಬ ಜನಕ್ಕೆ ಬಾಲ್ ಚೈನ್ ನೋಡಿ ನೋಡಿ ಬೋರ್ ಆಗಿದೆ. ಸೊ ಅವರು ನೋಡ್ಬೋದು, ಇಲ್ಲಿ ಒಂಥರ ಲೀವ್ ಟೈಪ್ ಡಿಸೈನಲ್ಲಿ ನಿಮಗೆ ಡಿಸೈನಾಗಿ ಕೊಟ್ಟಿದ್ದಾರೆ ಇವರು. ಇದು ಟೂ ಲೇಯರ್ ಟೈಪಲ್ಲಿನೇ ಬರುತ್ತೆ. ಒಂದು ಬಂದ್ಬಿಟ್ಟು ಬೀಡ್ಸ್ ಟೈಪಲ್ಲಿ ಪುಟಾಣಿ ಪುಟಾಣಿಯಾಗಿ ಮಲ್ಟಿ ಕಲರಲ್ಲಿ ಬಂದಿರೋದು. ಇನ್ನೊಂದು ಬಂದ್ಬಿಟ್ಟು ಸೈಡಲ್ಲಿ ಕಾಯಿನ್ ಲಕ್ಷ್ಮಿ ಥರ ಬರುತ್ತೆ. ಬಟ್ ಇದರಲ್ಲಿ ಲಕ್ಷ್ಮಿ ಆ್ಯಡ್ ಆಗಿಲ್ಲ, ಬದಲಿಗೆ ಲೀವ್ ಟೈಪಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ is beautiful ಆಗಿರುವಂಥ ಈ ಒಂದು ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹950, ₹950 ಫ್ರೀ ಶಿಪ್ಪಿಂಗ್ ಆಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಈ jumka ಅಂತೂ ತುಂಬ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಈಗ ಆಫ್ಟರ್ ಲಾಂಗ್ ಟೈಮ್ ನಾನು ರೀಸ್ಟಾಕ್ ಮಾಡಿಸಿದ್ದೀನಿ. ಸೇಮ್ ಕ್ವಾಲಿಟಿಯಲ್ಲಿ, ಸೇಮ್ ಡಿಸೈನ್, ಸೇಮ್ ಪ್ಯಾಟ್ರನು. ಇದರಲ್ಲಿರೋ ಫಿನಿಶಿಂಗ್ ನೀವು ನೋಡ್ತಾ ಇರ್ಬೋದು, ಏನು ಸಕ್ಕದಾಗಿದೆ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಇದು ಲಕ್ಷ್ಮೀ ಡಿಸೈನಲ್ಲಿ ಬಂದಿರುವಂಥ ಒಂದು ಪ್ರೀಮಿಯಂ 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 ಕ್ವಾಲಿಟಿ jumka ಅಂತಲೇ ಹೇಳ್ಬೋದು. ಇದ್ರಲ್ಲಿ ಬಂದ್ಬಿಟ್ಟು ಲಾಸ್ಟಲ್ಲಿ ಶುಗರ್ ಬೀಡ್ಸ್ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೇನೇ ನೋಡಿ, ಹಿಂದೆ ತಿರ್ಪ ಬರಲ್ಲ. ತುಂಬ ಜನ ಕೇಳ್ತೀರ, ನಾನು ಸೇಲ್ ಮಾಡುವಂಥ ಯಾವುದೇ ಇಯರಿಂಗ್ಸಲ್ಲಾಗಿರ್ಬೋದು ಅಥವಾ ಕಾಂಬೋ ಇಯರಿಂಗ್ಸಲ್ಲೂ ಕೂಡ ನಿಮಗೆ ತಿರ್ಪ ಬರೋದಿಲ್ಲ. ಎಲ್ಲ ಕೂಡ ಈ ಥರ ಪುಷ್ಯನೇ ಬರೋದು. ತುಂಬ ಚೆನ್ನಾಗಿದೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ರೆಗ್ಯುಲರ್ ಪ್ರೈಸ್ ₹699, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದು ಒಂದು ಬಂದ್ಬಿಟ್ಟು ಗ್ರೀನ್ ಬೀಡ್ಸಲ್ಲಿ ಹೊಸದಾಗಿ ತರಿಸಿರುವಂಥ ಒಂದು ಹಾರ, ನಕ್ಷಿ ಪ್ಯಾಟರ್ನಲ್ಲಿ ಇರುವಂಥ ಹಾರ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕ್ವಾಲಿಟಿ ವೈಸ್ ನೀವು ಇಲ್ಲಿ ನೋಡ್ತಿದ್ದೀರಲ್ವ, ಎಷ್ಟು ಚೆನ್ನಾಗಿದೆ. ಮಾಪ್ಗಳಾಗಿರ್ಬೋದು, ಪೆಂಡೆಂಟ್ಗಳಾಗಿರ್ಬೋದು, ಎಲ್ಲನೂ ಕೂಡ. ಇದು ಕರಿ ಜೇಡ ಸರದಲ್ಲಿ ನೀವು ಈ ಥರ ಪೆಂಡೆಂಟ್ನ ಇದಕ್ಕಿಂತ ಮುಂಚೆ ಖಂಡಿತವಾಗೂ ನೀವು ನೋಡಿರ್ತೀರ, because ಅದೇ ಪೆಂಡೆಂಟು ತುಂಬ ಟ್ರೆಂಡಿಂಗ್ ಆಗಿರೋದ್ರಿಂದ. ಸೊ ಅದಕ್ಕೆ ಇನ್ನೂ ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿ ಇದೆ. ನೀವು ಚೆಕ್ ಮಾಡ್ಬೋದು ಬೇಕಿದ್ರೆ. ಕರಿ ಜೇಡ ಸರ ಪೆಂಡೆಂಟು ಇದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಅದಕ್ಕಿಂತ ಒಂದು ಸ್ಟೆಪ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಮಾಡಿಸಿ ತರಿಸಿರುವಂಥ ಈ ಒಂದು ಬ್ಯೂಟಿಫುಲ್ long haram. ಇದು ಮಿಂಟ್ ಗ್ರೀನಲ್ಲಿ ಬರುತ್ತೆ, but limited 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 stock ಅಂತ ಹೇಳ್ಬೋದು, because ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಿಗೆ ಬಿಟ್ಟಿದ್ದರಿಂದ ಸೇಲ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹1050 ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ಎಲ್ರಿಗೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಗುತ್ತೆ, because ತುಂಬಾನೇ ಬಜೆಟ್ ಫ್ರೆಂಡ್ಲಿ, ಜೊತೆಗೆ ಪ್ರೀಮಿಯಂ ಕ್ವಾಲಿಟಿ, ಹಾಗೆ ಜೊತೆಗೆ ಹೊಸ ಹೊಸ ಕಲೆಕ್ಷನ್ಸ್ ಅಲ್ವಾ? ಹಾಗಾಗಿ ಸೊ ಇವತ್ತ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ಜ್ಯುವೆಲ್ಲರಿನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ.